ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಭೀಮಾ ತೀರದಲ್ಲಿ ಇದೀಗ ಮತ್ತೆ ಗುಂಡಿನ ಸೌಂಡ್ ಕೇಳಿ ಬಂದಿರತಕ್ಕಂಥದ್ದು. ಕೇವಲ ಒಂದು ಐದಾರು ತಿಂಗಳ ಹಿಂದೆ, ಅಂದರೆ ಫೆಬ್ರವರಿಯಲ್ಲಿ bhimatirada hantaka ಎಂದೇ ಖ್ಯಾತಿಯಾಗಿರ್ತಕ್ಕಂತಹ ಬಾಗಪ್ಪ ಹರಿಜನ್ ಹತ್ಯೆಯಾಗಿ ಇನ್ನೂ ಕೂಡ ತುಂಬ ದಿನಗಳು ಆಗಿಲ್ಲ. ಆದರೂ ಕೂಡ ಈಗ ಮತ್ತೆ ಅದೇ ಒಂದು ಭೀಮಾ ತೀರದಲ್ಲಿ ಮತ್ತೆ ಗುಂಡಿನ ಚಿಕಮಕಿ ಆಗಿರ್ತಕ್ಕಂಥದ್ದು, ಅಂದರೆ ಗುಂಡಿನ ದಾಳಿಯನ್ನು ಮಾಡಿರ್ತಕ್ಕಂತಹದ್ದು. ಕಟಿಂಗ್ ಮಾಡಿಸಿಕೊಳ್ಳೋದಕ್ಕೆ ಅಂತ ಕೂತಿರ್ತಕ್ಕಂತಹ ಭೀಮನಗೌಡರ ಬಿರಾದರ ಮೇಲೆ ಏಕಾಏಕಿ ನಾಲ್ಕು ಜನ ರೌಡಿಗಳು ಅಥವಾ ನಾಲ್ಕು ಜನ ಬಂದು ಆ ಒಂದು ವ್ಯಕ್ತಿಯ ಮೇಲೆ ಗುಂಡನ್ನು ಹಾರಿಸ್ತಾರೆ. ಗುಂಡಿನ ಹೊಡೆತಕ್ಕೆ ಸ್ಥಳದಲ್ಲಿಯೇ ಆ ವ್ಯಕ್ತಿ ಸಾವನ್ನಪ್ಪಿರ್ತಕ್ಕಂಥದ್ದು. ಏನಿದು ಪ್ರಕರಣ? ಭೀಮಾ ತೀರದಲ್ಲಿ ಯಾಕೆ ಇಂಥ ಸೌಂಡ್ ಕೇಳಿ ಬರ್ತಾ ಇರುತ್ತೆ? ಆಗಾಗ ಇಲ್ಲಿ ಭೀಮಾ ತೀರದಲ್ಲಿ ಏನು ನಡೀತಾ ಇದೆ? ಭೀಮಾ ತೀರದಲ್ಲಿ ಯಾರಿಗೂ ಕೂಡ ಕಾನೂನಿನ ಭಯ ಇಲ್ವಾ? ಭೀಮಾ ತೀರದಲ್ಲಿ ಇನ್ನೂವರೆಗೂ ಕೂಡ ಅಲ್ಲಿನ ಜನಗಳು ಬದಲಾಗಿಲ್ವಾ? ಈ ಪ್ರಕರಣಗಳು ಯಾಕೆ ನಡೀತಾ ಇದ್ದಾವೆ ಎಂಬುದೇ ಒಂದು ಯಕ್ಷ ಪ್ರಶ್ನೆ ಆಗಿ ಉಳಿದಿರ್ತಕ್ಕಂಥದ್ದು. ಸೊ ಈಗ ಭೀಮನಗೌಡ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಒಂದಿಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ಇಡುವಂತಹ ಕೆಲಸವನ್ನ ಮಾಡ್ತೀನಿ ಸ್ನೇಹಿತರೆ. ಮಿಸ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ಭೀಮಾ ನದಿಗೆ ಅನತಿ ದೂರದಲ್ಲಿರುವ ಚಡಚಣ ತಾಲೂಕಿನ ದೇವರ ನಿಂಬರ್ಗಿ ಗ್ರಾಮದಲ್ಲಿ ಬುಧವಾರ ಬೆಳಗ್ಗೆ ಗುಂಡಿನ ಚಕಮಕಿ ಆಗಿದೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭೀಮನಗೌಡ ಬಿರಾದರ್ ಎಂಬಾತನನ್ನ ಅಮಾನುಷ್ಯವಾಗಿ ಹತ್ಯೆಗೈಯಲಾಗಿದೆ. ಕಳೆದ ಫೆಬ್ರವರಿ ಹನ್ನೊಂದರಂದು ನಗರದಲ್ಲಿ ಬಾಗಪ್ಪ ಹರಿಜನ್ ಹತ್ಯೆಯಾಗಿತ್ತು. ಇದೀಗ ದೇವರ ನಿಂಬರ್ಗಿಯಲ್ಲಿ ಅಂಥದ್ದೇ ಒಂದು ಘಟನೆ ಕೂಡ ನಡೆದಿರ್ತಕ್ಕಂಥದ್ದು. ಹಾಡ ಹಗಲೇ ನಡೆದಿರುವ ಈ ಘಟನೆಯಿಂದ ಸಾರ್ವಜನಿಕರು ಬೆಚ್ಚಿ ಬಿದ್ದಿದ್ದಾರೆ ಅಂತಲೇ ಹೇಳಬಹುದು. ಗ್ರಾಮ ಮಾತ್ರವಲ್ಲ, ರಾಜ್ಯವನ್ನೇ ಬೆಚ್ಚಿ ಬೀಳಿಸಿರುವಂತಹ ಮಾದರಿಯ ಘಟನೆ ಇದಾಗಿರ್ತಕ್ಕಂಥದ್ದು. ಇನ್ನು ಈ ವ್ಯಕ್ತಿಯನ್ನ ಕೊಂದವರು ಬೇರೆ ಯಾರೂ ಅಲ್ಲ, ಅದೇ ಸ್ಥಳೀಯ ನಿವಾಸಿಗಳಾಗಿದ್ದಾರೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಸೀಂ ಬಶೀರ್ ಮಣಿಯಾರ್, ರಿಜಲ್ ನಬಿಶಾ ಮಕಾನದಾರ್, ಮೌಲಸಾಬ್ ಲಾಡ್ಕೆ ಸಾಬ್ ಬೋರಗಿ ಹಾಗೂ ಫಿರೋಜ್ ರಮಜಾನ್ ಎಂಬಾತ ಈ ನಾಲ್ಕು ಜನ ಆರೋಪಿಗಳೇನಿದ್ದಾರೆ, ಈ ನಾಲ್ಕು ಜನರಿಂದ ಈ ವ್ಯಕ್ತಿಯನ್ನ ಕೊಲೆ ಮಾಡಿರ್ತಕ್ಕಂತಹದ್ದು. ಇನ್ನು ಘಟನೆಯ ವಿವರವನ್ನು ನೋಡೋದಾದ್ರೆ, ದೇವರ ನಿಂಬರ್ಗಿಯ ಶ್ರೀಮಂತ ವ್ಯಕ್ತಿಯಾಗಿರ್ತಕ್ಕಂಥ ಭೀಮಾಶಂಕರ್ ನಾವಿ ಎಂಬುವ ಕ್ಷೌರದ ಅಂಗಡಿಗೆ ಬೆಳಿಗ್ಗೆ ಎಂಟು ಐವತ್ತರ ಆಸುಪಾಸಿನಲ್ಲಿ ಕಟಿಂಗ್ ಮಾಡಿಸಿಕೊಳ್ಳೋದಕ್ಕೆ ಅಂತ ಹೋಗಿರ್ತಾನೆ. ಆ ಒಂದು ಕಟಿಂಗ್ ಕುರ್ಚಿಯ ಮೇಲೆ ಕೂತುಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ, ಕ್ಷೌರ ಮಾಡಿಸಿಕೊಳ್ಳೋದಕ್ಕೆ ಸಿದ್ಧನಾಗಿರ್ತಕ್ಕಂತಹ ಸಂದರ್ಭದಲ್ಲಿ ಏಕಾಏಕಿಯಾಗಿ ಅಂಗಡಿಗೆ ನುಗ್ಗಿದ್ದ ದುಷ್ಕರ್ಮಿಗಳು ಕ್ಷೌರ ಮಾಡುತ್ತಿದ್ದ ಹುಡುಗನಿಗೆ ಒದ್ದು ಅವನನ್ನು ಆಚೆಗೆ ದೂಕ್ತಾರೆ. ಅದಾದ ಬಳಿಕ ಭೀಮನಗೌಡ ಕಣ್ಣಿಗೆ ಖಾರದ ಪುಡಿಯನ್ನು ಏರಿಸ್ತಾರೆ. ಕಂಟ್ರಿಮೆಂಟ್ ಪಿಸ್ತೂಲ್ನಿಂದ ಮೂರರಿಂದ ನಾಲ್ಕು ಸುತ್ತು ಗುಂಡನ್ನು ಆರಿಸ್ತಾರೆ. ಗುಂಡಿನ ಸದ್ದು ಕೇಳುತ್ತಿದ್ದಂತೆ ಸುತ್ತಲಿದ್ದ ಜನ ದಿಕ್ಕೆಟ್ಟು ಓಡೋದಕ್ಕೆ ಪ್ರಾರಂಭಿಸ್ತಾರೆ. ಸಹಾಯಕ್ಕೆ ಧಾವಿಸಲು ಯತ್ನಿಸಿದಂತಹ ಭೀಮನಗೌಡನ ಸಹಚರರಿಗೂ ಒದ್ದು ಹೊರಗಡೆ ನೂಕಿರ್ತಕ್ಕಂಥದ್ದು. ಇನ್ನು ಕೆಲವರು ವಿಡಿಯೋ ಮಾಡಿಕೊಳ್ಳಲು ಮುಂದಾದಾಗ ಪಿಸ್ತೂಲ್ ತೋರಿಸಿ ಅಂಗಡಿಯಿಂದ ಹೋಗುವಂತೆ ದುಷ್ಕರ್ಮಿಗಳು ಸೂಚನೆಯನ್ನು ಕೂಡ ಕೊಡ್ತಾರೆ. ಭೀಮನಗೌಡ ತಲೆ ಹಾಗೂ ಎದೆ ಭಾಗಕ್ಕೆ ಐದು ಗುಂಡುಗಳು ತಗುಲಿವೆ ಎಂಬ ಪ್ರಾಥಮಿಕ ವರದಿಯಲ್ಲಿ ಮಾಹಿತಿ ಕೂಡ ಲಭ್ಯವಾಗಿರ್ತಕ್ಕಂತಹದ್ದು. ಇನ್ನು ಘಟನೆಯಿಂದಾಗಿ ದೇವರ ನಿಂಬರಗಿ ಜನ ತೀವ್ರ ಆತಂಕಕ್ಕೆ ಒಳಗೊಂಡಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಬಂಧು ಬಳಗದವರ ಆಕ್ರಂದನ ಮುಗಿಲು ಕೂಡ ಮುಟ್ಟಿದೆ. ಸಹಜವಾಗಿ ಒಬ್ಬ ಯಾವುದೇ ವ್ಯಕ್ತಿಯನ್ನು ಕಳೆದುಕೊಂಡಾಗೂ ಕೂಡ ಆ ಒಂದು ವ್ಯಕ್ತಿ ಒಳ್ಳೆಯವನೋ ಕೆಟ್ಟವನೋ ಅದು ಬೇರೆ ವಿಚಾರ. ಆದರೆ ಇಂತಹ ಸಂದರ್ಭಗಳು ಎದುರಾದಾಗ, ಇಂತಹ ಸಂದರ್ಭ ಬಂದಾಗ ಕುಟುಂಬದವರ ಆಕ್ರಂದನ ಖಂಡಿತವಾಗಿಯೂ ಮುಗಿಲು ಮುಟ್ಟಿರ್ತಕ್ಕಂತಹದ್ದೇ. ಸೊ ಈ ಭೀಮನಗೌಡ ಬಿರಾದರನ್ನ ಕಳೆದುಕೊಂಡಿರ್ತಕ್ಕಂತಹ ಕುಟುಂಬವೂ ಕೂಡ ಈಗ ತುಂಬಾ ನೋವಿನಲ್ಲಿ ಮುಳುಗಿಕೊಂಡಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಈ ಘಟನೆ ಆದ ಬಳಿಕ ಅಲ್ಲಿ ಭೀಮನಗೌಡಗೆ ಸಂಬಂಧಪಟ್ಟ ಹಾಗೆ ಅಥವಾ ಅವನ ಆಪ್ತರು ಎಲ್ಲರೂ ಸೇರಿಕೊಂಡು ಬೀದಿಗಿಳಿದು ಹೋರಾಟವನ್ನು ಕೂಡ ನಡೆಸ್ತಾರೆ. ರಸ್ತೆ ಕೂಡ ಬಂದ್ ಮಾಡಲಾಗುತ್ತೆ. ಆಕ್ರೋಶವನ್ನು ಕೂಡ ಹೊರಹಾಕುವಂಥದ್ದು, ತಪ್ಪಿತಸ್ಥರನ್ನ ಕೂಡಲೇ ಬಂಧಿಸುವಂತೆ ಆಗ್ರಹಿಸಿ ಘೋಷಣೆ ಕೂಡ ಕೂಗ್ತಾ ಇರುತ್ತಾರೆ. ಕೂಡಲೇ ಚಡಚಣ ಪೊಲೀಸರು ಸ್ಥಳಕ್ಕೆ ಧಾವಿಸಿ ಪರಿಸ್ಥಿತಿ ಹತೋಟಿಗೆ ತೆಗೆದುಕೊಂಡರು. ಇನ್ನು ಎಸ್ ಪಿ ಲಕ್ಷ್ಮಣ್ ನಿಂಬರ್ಗಿ ಹಾಗೂ ಎ ಎಸ್ ಪಿ ರಾಮನಗೌಡ ಹಟ್ಟಿ ಮತ್ತಿತರರು ಸ್ಥಳಕ್ಕೆ ಭೇಟಿಯನ್ನು ಕೂಡ ನೀಡ್ತಾರೆ. ಅಲ್ಲಿ ಸ್ಥಳದಲ್ಲಿ ಏನೆಲ್ಲ ಘಟನೆ ಆಗಿದೆ ಎಲ್ಲವನ್ನು ಮಾಹಿತಿಯನ್ನು ಕೂಡ ಕಲೆ ಹಾಕ್ತಾರೆ. ಇನ್ನು ಆ ದುಷ್ಕರ್ಮಿಗಳನ್ನು ಬಂಧಿಸುವಲ್ಲಿ ಇವರು ಯಶಸ್ವಿ ಕೂಡ ಆಗಿದ್ದಾರೆ. ಇನ್ನು ಪ್ರಾಥಮಿಕ ವಿಚಾರಣೆ ನಡೆಸಿದ ಬಳಿಕ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸುವುದಾಗಿ ಎಸ್ ಪಿ ಲಕ್ಷ್ಮಣ್ ನಿಂಬರ್ಗಿ ಕೂಡ ಪ್ರತಿಕ್ರಿಯೆಯನ್ನು ನೀಡಿರ್ತಕ್ಕಂಥದ್ದು. ಇನ್ನು ಯಾರು ಈ ಭೀಮನಗೌಡ, ಈ ಭೀಮನಗೌಡ ಮೇಲೆ ಯಾಕೆ ಇವರಿಗೆ ವೈಯಕ್ತಿಕ ದ್ವೇಷ ಉಟ್ಕೊಳ್ತು, ಏನಿದು ಪ್ರಕರಣ? ಹಾಗಾದರೆ ಆ ಒಂದು ಪ್ರಕರಣವನ್ನು ಅಥವಾ ಭೀಮನಗೌಡನ ಬಗ್ಗೆ ನೋಡೋದಾದರೆ ಕಾಂಗ್ರೆಸ್ ಮುಖಂಡನು ದೇವರನಿಂಬರ್ಗಿಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷನೂ ಕೂಡ ಆಗಿರ್ತಕ್ಕಂತಹ ಈ ಒಂದು ಭೀಮನಗೌಡ. ಇನ್ನು ರಾಜಕೀಯ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿರುವಂತಹ ಈತ ಧರ್ಮರಾಜ್ ಚಡಚನ್ ನಕಲಿ ಎನ್ಕೌಂಟರ್ ಪ್ರಕರಣ ಹಾಗೂ ಗಂಗಾಧರನ ಚಡಚಣದ ಹತ್ಯೆ ಪ್ರಕರಣದಲ್ಲಿ ಆರೋಪಿಯಾಗಿ ಕೂಡ ಇದ್ದಿರ್ತಕ್ಕಂಥವನು. ಇನ್ನು ಚಡಚಣ ಸಹೋದರರ ಪ್ರಕರಣದಲ್ಲಿ ಇನ್ನುಳಿದ ಆರೋಪಿಗಳಾಗಿರುವ ಮಹದೇವ್ ಸಾಹುಕಾರ್ ಬೈರುಗೊಂಡ, ಅದೇ ರೀತಿಯಾಗಿ ಪಿ ಎಸ್ ಐ ಗೋಪಾಲ್ ಅಳ್ಳೂರ್ ಮತ್ತು ಅಸೋದಿಯನ್ ಪರಿಚಯಿಸಿ ಮಧ್ಯವರ್ತಿಯಂತೆ ಕೆಲಸ ಮಾಡಿರ್ತಕ್ಕಂತಹ ವ್ಯಕ್ತಿ ಇವನು. ಇನ್ನು ಈ ಒಂದು ಘಟನೆಯ ಕುರಿತಾಗಿ ಆ ರೀತಿಯಾದಂತಹ ಯಾವುದೇ ಕೈವಾಡಗಳು ಕೂಡ ಇಲ್ಲ ಅಂತಾನೆ ವರದಿ ಆಗಿರ್ತಕ್ಕಂಥದ್ದು. ಇತ್ತೀಚೆಗಷ್ಟೇ ಭೀಮನಗೌಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೂಡ ಸಲ್ಲಿಸಿರ್ತಕ್ಕಂಥದ್ದು. ಈಗಾಗಲೇ ಇವನು ಎರಡು ಬಾರಿ ಈ ಗ್ರಾಮ ಪಂಚಾಯತಿಯ ಅಲ್ಲಿ ಆಯ್ಕೆ ಕೂಡ ಆಗಿರ್ತಾನೆ. ಇನ್ನು ಮೂರನೇ ಬಾರಿ ಆಯ್ಕೆ ಆದ್ರೆ ಈ ಒಂದು ವ್ಯಕ್ತಿ ಹ್ಯಾಟ್ರಿಕ್ ಗೆಲುವನ್ನ ಕೂಡ ಇವನು ಸಾಧಿಸ್ತಾ ಇದ್ದ ಅನ್ನೋ ಒಂದು ಮನಸ್ಥಿತಿ ಈ ಗ್ರಾಮಸ್ಥರಲ್ಲಿ ಅಥವಾ ಈ ಒಂದು ಆರೋಪಿಗಳಲ್ಲಿ ಇತ್ತೋ ಏನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಈ ವ್ಯಕ್ತಿಯನ್ನ ಕೊಲೆ ಕೂಡ ಮಾಡಿರ್ತಕ್ಕಂಥದ್ದು. ಇನ್ನು ಗ್ರಾಮ ಪಂಚಾಯತಿ ರಾಜಕಾರಣವೇ ಭೀಮನಗೌಡ ಹತ್ಯೆಗೆ ಕಾರಣ ಎಂಬುದು ಪ್ರಾಥಮಿಕ ತನಿಖೆಯಿಂದ ಗೊತ್ತಾಗಿರ್ತಕ್ಕಂಥದ್ದು. ಇನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷನಾಗಿದ್ದ ಭೀಮನಗೌಡ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆರೋಪಿ ವಸೀಂ ಸಹೋದರನ ಜಾಕೀರನ ಮೇಲೆ ಪಿಡಿಒ ರಾಠೋಡ್ ಎಂಬುವವರ ಮೂಲಕ ಅಟ್ರಾಸಿಟಿ ಕೇಸ್ ದಾಖಲಿಸುವಂತೆ ಮಾಡಿ ಜೈಲಿಗೆ ಕಳುಹಿಸಿರ್ತಾನೆ. ಇನ್ನೋರ್ವ ಆರೋಪಿಯಿಂದ ಹಣ ಪಡೆದಿದ್ದನು. ಸೆಂಟ್ರಿಂಗ್ ಕೆಲಸ ಮಾಡಿಕೊಂಡಿದ್ದ ಆರೋಪಿ ಫಿರೋಜ್ ಕೂಡ ಭೀಮನಗೌಡನಿಂದ ಮೋಸಕ್ಕೆ ಒಳಗಾಗಿದ್ದನು ಎನ್ನಲಾಗ್ತಾ ಇತ್ತು. ಜೊತೆಗೆ ರಾಜೀನಾಮೆಯಿಂದ ತೆರವಾದ ಅಧ್ಯಕ್ಷ ಸ್ಥಾನದ ಚುನಾವಣೆಯಲ್ಲೂ ಭೀಮನಗೌಡನೇ ಪಾರಮ್ಯ ಮೆರೆಯುವನೆಂಬುದು ಸೇರಿದಂತೆ ಹಲವು ರಾಜಕೀಯ ಕಾರಣಗಳಿಗಾಗಿ ಭೀಮನಗೌಡನನ್ನ ಹತ್ಯೆ ಮಾಡಲಾಗಿದೆ ಎಂದು ತಿಳಿದು ಬಂದಿರತಕ್ಕಂಥದ್ದು. ಸದ್ಯ ಭೀಮನಗೌಡ ಪತ್ನಿ ರಾಜಶ್ರೀ ಬಿರಾದರ್ ಚಡಚಣ ಠಾಣೆಯಲ್ಲಿ ದೂರನ್ನು ಕೂಡ ದಾಖಲಿಸಿಕೊಂಡಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಈ ಒಂದು ಭೀಮಾ ತೀರದಲ್ಲಿ ಮತ್ತೆ ನಡಿಬಾರದ ಘಟನೆ ನಡೆದು ಹೋಗಿದೆ ಅಂತಲೇ ಹೇಳ್ಬೋದು. ಒಬ್ಬ ವ್ಯಕ್ತಿಯ ಮೇಲೆ ನಾಲ್ಕು ಜನ ಏಕಾಏಕಿ ಅಟ್ಯಾಕ್ ಮಾಡಿ ಖಾರದ ಪುಡಿಯನ್ನು ಚೆಲ್ಲಿ ಅವನು ಎಲ್ಲಿಯೂ ಕೂಡ ಓಡಿ ಹೋಗಬಾರದು ಎಂಬ ಒಂದು ಕಾರಣದಿಂದಾಗಿ ಅವನಿಗೆ ಖಾರದ ಪುಡಿಯನ್ನು ಎರಚಿ ಆ ಒಂದು ವ್ಯಕ್ತಿಯನ್ನು ಅಲ್ಲೇ ಸ್ಥಳದಲ್ಲಿಯೇ ಕೊಂದಿರ್ತಕ್ಕಂಥದ್ದು. ಇನ್ನು ಇವನನ್ನು ಉಳಿಸಿಕೊಳ್ಳೋದಕ್ಕೆ ಪ್ರಯತ್ನ ಕೂಡ ಮಾಡ್ತಾರೆ, ಅಂದರೆ ಆಸ್ಪತ್ರೆಗೆ ಹೋಗೋದಕ್ಕೂ ಕೂಡ ಸಹಚರರು ಪ್ರಯತ್ನ ಪಡ್ತಾರೆ. ಆದರೆ ಆಗಾಗಲೇ ಆ ಒಂದು ವ್ಯಕ್ತಿ ಸಾವನ್ನ ಅಪ್ಪಿರ್ತಕ್ಕಂಥದ್ದು. ಘಟನೆಯ ಕುರಿತಾಗಿ ಎಸ್ ಪಿ ಲಕ್ಷ್ಮಣ್ ನಿಂಬರ್ಗಿಯೂ ಕೂಡ ಒಂದಿಷ್ಟು ಪ್ರತಿಕ್ರಿಯೆಯನ್ನು ಕೂಡ ಕೊಡ್ತಾರೆ. ಈಗಾಗಲೇ ನಾಲ್ವರು ಆರೋಪಿಗಳನ್ನು ನಾವು ಬಂಧಿಸಿದ್ದೀವಿ, ಎಲ್ಲ ಆಯಾಮಗಳಲ್ಲೂ ಕೂಡ ನಾವು ತನಿಖೆ ಕೂಡ ನಡೆಸ್ತಾ ಇದ್ದೀವಿ. ಪ್ರಾಥಮಿಕ ಮಾಹಿತಿಯ ಪ್ರಕಾರ ಸುಮಾರು ಐದು ಗುಂಡು ತಗುಲಿದ್ದು ಕೊಲೆಗೆ ನಿಖರ ಕಾರಣ ತಿಳಿದು ಬಂದಿಲ್ಲ ಅಂತ ಅವರು ಆ ಒಂದು ಸಂದರ್ಭದಲ್ಲಿ ಹೇಳಿರ್ತಕ್ಕಂಥದ್ದು. ಈ ಬಂಧಿತರು ಮೃತನಿಂದ ಅನ್ಯಾಯಕ್ಕೆ ಒಳಗಾಗಿರುವುದಾಗಿ ಹೇಳಿಕೊಂಡಿದ್ದಾರೆ. ಕಂಟ್ರಿಮೆಂಟ್ ಪಿಸ್ತೂಲ್ ಎಲ್ಲಿಂದ ಬಂತು ಎಂಬುದು ಕೂಡ ಒಂದು ಪ್ರಶ್ನೆಯಾಗಿ ಉಳಿದಿದೆ. ಇದರ ಹಿಂದೆ ಬೇರೆ ಏನಾದರೂ ಕಾರಣ ಇದೆಯಾ ಅಥವಾ ಯಾರ್ದಾದರೂ ಕೈವಾಡ ಇದೆಯಾ ಎಂಬುದರ ಕುರಿತಾಗಿ ತನಿಖೆಯನ್ನು ಮಾಡಿ ತನಿಖೆಯ ವರದಿಯನ್ನು ನಾವು ನೀಡೋದಾಗಿ ಆ ಒಂದು ಲಕ್ಷ್ಮಣ್ ನಿಂಬರ್ಗಿ ಎಸ್ ಪಿ ಅವರು ಮಾಹಿತಿಯನ್ನು ಕೂಡ ನೀಡಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಈ ರೀತಿಯಾದಂತಹ ಒಂದು ಕೆಟ್ಟ ಬೆಳವಣಿಗೆ ಆಗ್ತಾ ಇದೆ. ಈ ಎಲ್ಲ ಘಟನೆಗಳನ್ನು ನೋಡ್ತಾ ಹೋಗಿದ್ರೆ ಈ ಒಂದು ಭೀಮಾ ತೀರದಲ್ಲಿ ಇದುವರೆಗೂ ಕೂಡ ಕಾನೂನಿನ ಭಯವೇ ಇಲ್ವಾ, ಇಲ್ಲಿ ವೈಯಕ್ತಿಕ ದ್ವೇಷಗಳು ಯಾಕೆ ಹುಟ್ಕೊಳ್ತಾ ಇದ್ದಾವೆ ಎಂಬುದೇ ಗೊತ್ತಾಗ್ತಾ ಇಲ್ಲ ನಿಮಗೆ. ಈ ಬೆಂಗಳೂರಿನ ಅಂಡರ್ವರ್ಲ್ಡ್ ಹೊರತುಪಡಿಸಿ ಮತ್ಯಾವುದಾದರೂ ಅಂಡರ್ವರ್ಲ್ಡ್ ಅಥವಾ ಮತ್ಯಾವುದಾದರೂ ಕ್ರಿಮಿನಲ್ ಕೇಸ್ಗಳು ಹೆಚ್ಚಾಗಿ ನಡೀತಾ ಇದ್ದಾವೆ ಅಂತಂದರೆ ಅದು ಭೀಮಾ ತೀರದಲ್ಲಿ ಕಲಬುರಗಿ ಭಾಗ ಆಗಿರ್ಬೋದು, ಅದೇ ರೀತಿಯಾಗಿ ಈ ಬಿಜಾಪುರಿನ ಭಾಗ ಆಗಿರ್ಬೋದು. ಭೀಮಾ ತೀರದಲ್ಲಿ ಈ ರೀತಿಯಾದಂಥ ಘಟನೆಗಳು ಆರಂಭವಾಗಿದ್ದು ಕೇವಲ ಒಂದು ಸಣ್ಣ ಪುಟ್ಟ ಕಾರಣದಿಂದಾಗಿ ಒಂದು ಯಾವುದೋ ಹಳ್ಳಿಯಿಂದ ಆರಂಭವಾದಂತಹ ಘಟನೆಗಳು ಇವೆಲ್ಲ ಈಗ ದೊಡ್ಡ ದೊಡ್ಡ ಘಟನೆಗಳಾಗ್ಬಿಟ್ಟಿದ್ದಾವೆ. ಕೆ ಎರಡು ಎರಡು ಜಿಲ್ಲೆಗಳಿಗೂ ಕೂಡ ಈ ಒಂದು ಘಟನೆಗಳು ಆವರಿಸಿಕೊಂಡಿದ್ದಾವೆ. ಈ ರೀತಿಯಾದಂತಹ ಭೂತ, ಈ ರೀತಿಯಾದಂತಹ ಕಳಂಕ ಈ ಭೀಮಾ ತೀರಕ್ಕೆ ಏನೋ ಅಂಟುಕೊಂಡಿದೆಯಲ್ಲ, ಭೀಮಾ ತೀರಕ್ಕೆ ಅಂಟುಕೊಂಡಿರ್ತಕ್ಕಂಥ ಭೂತ ಬಿಟ್ಟು ಹೋಗ್ತಾನೆ ಇಲ್ಲ. ಸೊ ಇಂತಹ ಒಂದು ಅಮಾನವೀಯ ಘಟನೆ ಭೀಮಾ ತೀರದಲ್ಲಿ ನಡೆದಿರ್ತಕ್ಕಂಥದ್ದು. ಭೀಮಾ ತೀರದಲ್ಲಿ ಭೀಮನಗೌಡ ಬಿರಾದಾರ್ ಎಂಬ ವ್ಯಕ್ತಿಯನ್ನ ಕೊಲೆ ಕೂಡ ಮಾಡಿರ್ತಕ್ಕಂಥದ್ದು. ಕೇವಲ ಒಂದು ಸಣ್ಣ ಪುಟ್ಟ ಕಾರಣಕ್ಕಾಗಿ ಈ ಒಂದು ಕೊಲೆ ಆಗಿದೆ ಅಂತ ಪ್ರಾಥಮಿಕ ವರದಿಯಲ್ಲಿ ತಿಳಿದು ಬಂದಿರತಕ್ಕಂತಹದ್ದು. ಸೊ ಮುಂದಿನ ದಿನಗಳಲ್ಲಿ ಈ ತನಿಖೆಗೆ ಸಂಬಂಧಪಟ್ಟ ಹಾಗೆ, ಈ ಒಂದು ಕೊಲೆಗೆ ಸಂಬಂಧಪಟ್ಟ ಹಾಗೆ ಏನು ಸತ್ಯಾಸತ್ಯತೆ ಎಂಬುದು ಹೊರಗೆ ಬರೋದಕ್ಕೆ ಸಾಧ್ಯವಾಗುತ್ತೆ. ನೋಡೋಣ, ಮುಂದಿನ ದಿನದಲ್ಲಿ ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಏನಾದರೂ ಬೆಳವಣಿಗೆಗಳಾದರೆ ಖಂಡಿತವಾಗಿಯೂ ಆ ಒಂದು ಮಾಹಿತಿಯನ್ನು ನಿಮ್ಮ ಮುಂದೆ ಇಡುವಂತ ಕೆಲಸವನ್ನ ಮಾಡ್ತೇನೆ. ಸ್ನೇಹಿತರೆ, ಅಂದ ಹಾಗೆ ಯಾವುದೋ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕ್ಷಣ ತಪ್ಪು ನಿರ್ಧಾರವನ್ನು ತೆಗೆದುಕೊಳ್ಳೋದಿದೆಯಲ್ಲ, ನಿಜಕ್ಕೂ ಅದೊಂದು ಕ್ರೂರವಾದಂಥದ್ದೇ ಅಂತ ಹೇಳ್ಬಹುದು. ಯಾಕೆ ಈ ಒಂದು ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ತಪ್ಪು ನಿರ್ಧಾರವನ್ನು ತೆಗೆದುಕೊಂಡು ಆ ವ್ಯಕ್ತಿಯನ್ನೇನೋ ಕೊಲೆ ಮಾಡಿಬಿಡ್ತಾರೆ, ಆ ವ್ಯಕ್ತಿಯೇನೋ ಸಾವನ್ನ ಹೊಂದ್ಬಿಡ್ತಾನೆ. ಆದರೆ ಆ ಒಂದು ವ್ಯಕ್ತಿಯ ಸಾವಿಗೆ ಕಾರಣ ಆಗಿರ್ತಕ್ಕಂಥ ಇವ್ರುಗಳಿದಾರಲ್ಲ, ಇವರ ಬದುಕು ಇದ್ದೂ ಕೂಡ ನರಕವಾಗುತ್ತೆ. ಯಾಕೆಂತಂದರೆ ಇವರು ಹೋಗಿ ಜೈಲಲ್ಲಿ ಇರಬೇಕಾಗುತ್ತೆ, ಜೈಲಲ್ಲಿ ಕೆಲಸ ಮಾಡಬೇಕಾಗುತ್ತೆ, ಜೈಲಿನಲ್ಲಿ ಒಂದು ಇದೇ ರೀತಿಯಾಗಿ ಇರಬೇಕು ಅನ್ನೋ ಒಂದು ವ್ಯವಸ್ಥೆ ಇರುತ್ತೆ. ಆ ಒಂದು ವ್ಯವಸ್ಥೆಯನ್ನು ಇವರು ಖಂಡಿತವಾಗಿಯೂ ಪಾಲಿಸಲೇಬೇಕಾಗುತ್ತೆ. ಆ ಒಂದು ವ್ಯವಸ್ಥೆಗೆ ಇವರು ಕೂಡ ಒಳಪಡಬೇಕಾಗುತ್ತೆ. ಇಂತಹ ಕೆಟ್ಟ ನಿರ್ಧಾರವನ್ನು ತೆಗೆದುಕೊಳ್ಳುವಂಥ ಯಾವುದೇ ವ್ಯಕ್ತಿಗಳಿದ್ದರೂ ಕೂಡ ಈ ಒಂದು ಘಟನೆ ಮಾದರಿಯಾಗಬೇಕು. ಯಾಕೆ ಈ ಒಂದು ಘಟನೆ ಮಾದರಿಯಾಗಬೇಕು ಅಂತಂತ ಹೇಳ್ತಾ ಇದ್ದೀನಿ ಅಂದರೆ, ತಪ್ಪು ನಿರ್ಧಾರವನ್ನು ತೆಗೆದುಕೊಂಡು ನಿಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳೋದಕ್ಕೆ ಹೋಗಬೇಡಿ. ಏನೇ ಇದ್ದರೂ ಕೂಡ ನಿಮ್ಮಷ್ಟಕ್ಕೆ ನೀವೇ ರಾಜಸಂಧಾನವನ್ನು ಮಾಡಿಕೊಳ್ಳಿ, ಇಲ್ಲಾಂದರೆ ಕಾನೂನಿನ ಮೊರೆ ಹೋಗಿ ಕಾನೂನಿನ ರೀತಿಯಲ್ಲಿ ನ್ಯಾಯವನ್ನು ಕೂಡ ಪಡೆದುಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ವಿಡಿಯೋದ ಬಗ್ಗೆ ಅಥವಾ ಈ ಒಂದು ಬೆಳವಣಿಗೆಯ ಬಗ್ಗೆ ನಿಮಗೇನು ಅನಿಸುತ್ತೆ ಸ್ನೇಹಿತರೆ, ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.